ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಒಂದು Swift Dizire ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಏನಣ್ಣ?
ಗಾಡಿ ಮಾಡಲ್ ಎಷ್ಟಿದೆ?
2020 ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Single owner.
ಗಾಡಿಯ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಅಪ್ಡೇಟ್ ಇದೆ.
ಎಲ್ಲ ರನ್ನಿಂಗಲ್ಲಿದೆ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅಣ್ಣ?
ರನ್ನಿಂಗ್ ಎಷ್ಟಾಗಿದೆ ರೀಡಿಂಗ್ ಗಾಡಿದು?
34,000.
30 ಲಕ್ಷ ಓಡಿದೆಯಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
6,85,000.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಹಾಂ, ಸ್ವಲ್ಪ ಏನು ಹೆಚ್ಚು ಕಮ್ಮಿ ಆಗುತ್ತೆ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ, ಫುಲ್ ಕ್ಯಾಶಲ್ಲೇ ಇದೆ.
ಕ್ಯಾಶಲ್ಲಿ ಐತೆ.
ಹಾಂ, VXI petrol version.
ಗಾಡಿ ಒಳಗಡೆ ಫೀಚರ್ಸ್ ಏನು ಬರುತ್ತೆ?
AC, power steering, power window, central lock.
System.
System. 5 minutes ಟ್ರಾಫಿಕಲ್ಲಿ ನಿಂತ್ಕೊಂಡ್ರೆ ಆಟೋಮೆಟಿಕ್ ಆಫ್ ಆಗುತ್ತೆ, ಆಟೋಮೆಟಿಕ್ ಮತ್ತೆ ಆನ್ ಆಗುತ್ತೆ.
ಹ್ಞೂ ಹ್ಞೂ
ರಿವರ್ಸ್ ಕ್ಯಾಮ್ರಾ.
ರಿವರ್ಸ್ ಕ್ಯಾಮ್ರಾ ಎಲ್ಲ ಬರುತ್ತೆ.
ಹಾಂ.
ಏರ್ ಬ್ಯಾಗ್ಸ್ ಬರುತ್ತಲ್ಲ ಗಾಡಿದು?
VXI.
VXI petrol ವೇರಿಯಂಟಾ?
ಹಾಂ.
ಮೈಲೇಜ್ ಎಷ್ಟು ಬರ್ತಿದೆ ಗಾಡಿ?
ಸಿಟಿ ಒಳಗಡೆ 18 ಬರುತ್ತೆ, ಔಟ್ ಸೈಡ್ ಬಂದರೆ 20 ಬರುತ್ತೆ.
20 ಕೊಡುತ್ತೆ ಔಟ್ ಸೈಡ್. ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಏನು ಮಾಡಿಸಿಲ್ಲ?
ಏನಿಲ್ಲ, ಎಲ್ಲ ಕಂಪ್ನಿ ಬಂದಿರೋದೆ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಬಳ್ಳಾರಿ ಸಿಟಿ.
ಬಳ್ಳಾರಿ ಸಿಟಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಲೋ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
6,85,000.
685. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ನಿಮ್ಮ ಕಡೆಯಿಂದ ಒಂದು ಫೈನಲ್ ಬಂದರೆ 6.40 ಫೈನಲ್ ಮಾಡ್ತೀನಿ.
6.40 ಕೊಡ್ತೀರಾ? ಲೋನ್ ಆಪ್ಷನ್ಸ್, ಲೋನ್ ಸಿಗುತ್ತೆ ಗಾಡಿಗೆ?
ಹಾಂ, ಲೋನ್ ಸಿಗುತ್ತೆ.
ಲೋನ್ ಆಗುತ್ತೆ.
ಹ್ಞೂ.
6.40 ಫೈನಲ್ ಇದು?
ಹಾಂ, ತೊಗೊಂಡ್ರೆ ಸೆಕೆಂಡ್ ಓನರ್.
ಸೆಕೆಂಡ್ ಓನರ್ ಆಗ್ತಾರೆ, ಸಿಂಗಲ್ ಓನರ್.
ಓಕೆ.
2000 ಎಷ್ಟಂದ್ರೆ ಮಾಡಲ್ ಗಾಡಿ?
2020.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.